ನೀವು
ಮೂರು ಮೂರ್ತಿಗಳ ಮುಖದಿಂದ ಹೊರಟಿಯ ತೇಜ ಚಾರು ದಿಕ್ಪಾಲಕರ ತೇಜ ಒಂದಾಗುತ್ತಲೇ.
ಒಂದಾಗಿದೆ ನೋಡಿ.
ನಾರಿಯಾಕೃತಿ ತಳೆದು ಧರೆಗಿಳಿಯೇ
ನಾರಿಯಾಕಾರವನ್ನು ತಳೆದು ಧರೆಗಿಳಿಯುತ್ತಾ ಇದೆ.
ಸುರರೆಲ್ಲ ಜಯ ಜಯ ಎನ್ನುತ್ತ ನುತಿಗೈದರು.
ಜಯ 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 ಜಯ.
ದೇವಿ ಪಾವನ ಚರಿತೆ ನೀನೇ ಕಾವುದು ನಮ್ಮನು ಕರುಣದೆ ಮಾತೆ. ಭವಶಕ್ತಿಗಳಿಂದ ಪದವ ತಾಯಿ ನಾವು ಮರೆಗೊಂಡೆವು ಕರುಣಿಸಭಯ. ದೇವಿ ಪಾವನ ಚರಿತೆ.
ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜಯ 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 ಜಯ.
ಸುರಭ ಮುಖ್ಯರು ಹೇಳಬಾರದೆ ಬಂದ ಕಷ್ಟವ ಹೇಳಿಕೊಂಬ.
ಬ್ರಹ್ಮ
ಅಮ್ಮ
ನಾರಾಯಣ,
ಜಗಜ್ಜನನಿ
ಈಶಾ, ಇಂದ್ರಾದಿ ಸುಮನಸರೇ, ಏಳಿರಿ, ಎದ್ದೇಳಿರಿ, ಸಕಲರೂ ಏಳಿರಿ,
ಮಾತೆ, ತಾಯೇ,
ಜಯ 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 ಜಯ.
ಸದ್ಧೈರ್ಯದಿಂದ ನಡೀರಿ. ನಿರಾಕಾರಳು, ನಿರ್ಗುಣಳು, ಅಪ್ರಮೇಯಳು, ಆದಿ ಮಧ್ಯ ಅಂತ್ಯ ರಹಿತಳು ಅಂತ ನನ್ನನ್ನು ನೀವೆಲ್ಲರೂ ಒಂದೇ ಮನಸ್ಸಿನಿಂದ ಪ್ರಾರ್ಥಿಸಿಕೊಂಡಿದ್ದೀರ.
ಹೌದಮ್ಮ.
ನಿಮ್ಮೆಲ್ಲರ ಭಕ್ತಿ ನಭೋ ಮಂಡಲದಲ್ಲಿ ಶಕ್ತಿ ರೂಪವನ್ನು ಅಂತ ಅಷ್ಟಭುಜೆಯಿಂದ ಕೂಡಿದರೆ ಇಳಿಯಿದ್ದೇನೆ. ಕಲಾಹೀನವಾಗಿದೆ ನಿಮ್ಮ ವದನ. ಯಾರಿಂದ ಬಂದಂತಹ ಬವಣೆ ತಿಳಿಸಿರಿ, ತಿಳಿಸಿರಿ, ನಿರ್ಭೀತಿಯಿಂದ ತಿಳಿಸಿರಿ ಮಕ್ಕಳೇ.
ಅವತರಿಸಬೇಕು ತಾಯಿ, ಅವತರಿಸಬೇಕು
ಮದಿಲಾಲಿಸು ಕೂಳ ಮಹಿಷ ವಿಧಾತನುತಿಗ ವರದ ಬಲದಿ ಸುಖವ್ರಾತದೆಲ್ಲವ ಎಸೆಗೆಬಿಸಿ ನಿರ್ಭೀತಿಯಿಂದ
ತಾಯೇ.
ನಾರಾಯಣ.
ಶೋಣಿತಾಪುರದಲ್ಲಿ ಮಾಲಿನಿ ಕುಮಾರಾದಂತಹ ಮಹಿಷ ಬ್ರಹ್ಮದೇವರು ಕೊಟ್ಟಂತಹ ವರದಿಂದ ಅಜೇಯನಾಗಿ ವಿಜೃಂಭಿಸುತ್ತಿದ್ದಾನೆ.
ಹ್ಮ್ ಹ್ಮ್ ಆ
ದೇವಾದಿ ದೇವತೆಗಳಿಂದ, ಮೂರು ಮೂರ್ತಿಗಳಿಂದ, ಯೋನಿಜರಿಂದ ಮರಣ ಇಲ್ಲ ಎಂಬಂತಹ ವರ.
ಹ್ಮ್ ಹ್ಮ್ ಆ
ಸ್ವರ್ಗ ಮರ್ತ್ಯ ಪಾತಾಳವನ್ನು ಗೆದ್ದು ಕರ್ಮದೇವತೆಗಳನ್ನು ನಿಸ್ತೇಜಗೊಳಿಸಿದ್ದಾನೆ.
ಹ್ಮ್ ಹ್ಮ್
ಗೋವುಗಳು, ಬ್ರಾಹ್ಮಣರು, ಋಷಿಮುನಿಗಳು, ಸ್ತ್ರೀಯರು ಆ ಸಾತ್ವಿಕ ಶಕ್ತಿಗಳಿಗೆ ಅವಮಾನವನ್ನುಂಟು ಮಾಡಿದ್ದಾನೆ.
ಹ್ಮ್ ಆ ಹ್ಮ್ ಓ
ಅಮ್ಮ, ಅಸಾಧ್ಯವಾಗಿ ಕಿಂ ಕರ್ತವ್ಯ ಮೂಢಮತೆ ಅಂತಾಗಿದೆ.
ಹ್ಮ್
ದುರುಳ ಮಹಿಷನನ್ನು ವಧಿಸಿ ಲೋಕಕ್ಷೇಮವನ್ನು ಕೊಡಬೇಕು ತಾಯಿ. ಜಯ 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 ಜಯ.
ಮಹಿಷನ ಬಾಧೆಯೇ
ಅರಿದರಿದಗಳು ದುರುಳ ಮಹಿಷ ತಿರುಗ ಭವನ ಮರದಿಯೇ ಸುರರನ್ನು ಸೋಲಿಸಿ ನೆರೆ ಮದದಿ ಮೆರೆಯುವನಿ ಕಳ ನಾಗರಿ.
ಮಕ್ಕಳೇ, ಧರ್ಮ ಇರುವಂತಹ ಗೋವು ಕಾಲ್ಮುರಿಯದರೆಗುರುಳಿತೆ ಅದರವಾಗಿರುವಂತಹ ವ್ಯಾಘ್ರ ಎಂದು ತಲೆ ಎತ್ತಿ ಗರ್ಜಿಸ್ತಾ ಇದೆ.
ಅಮ್ಮ,
ವಿಧಿಯಿಂದಲೇ ವರವನ್ನು ಪಡೆಯುವಂತಹ ಮಹಿಷ ಲೋಕ ಕಂಟಕನಾಗಿ ಮೆರೆಯುತ್ತಾ ಇದ್ದಾನೆಯೇ.
ಹಾ
ಧರ್ಮದ್ರೋಹಿಯಾದನೆ ಮಹಿಯ ಮಾಂಗಲ್ಯಕ್ಕೆ ಮಸಿ ಬಳಿಯುತ್ತಿರುವಂತಹ ಮಹಿಷ ದಾನವನನ್ನು ನಿಗ್ರಹಿಸಿ ನಿಮಗೆಲ್ಲರಿಗೂ ಸುಖವನ್ನುಣ್ಣಿಸ್ತೇನೆ.
ಹಾ ಆ
ಧೈರ್ಯಸ್ಥರಾಗಿರಿ, ಧೈರ್ಯಸ್ಥರಾಗಿರಿ.
ಅವನ ಜೊತೆಗೆ ಶಂಖದುರ್ಗಾದಿಗಳಿದ್ದಾರೆ.
ಶಂಕದುರ್ಗಾಧ್ಯಾಯ
ಶಂಕಿಸರಿ ಅರಿದಿಂದು ಪೊರೆವೆಯನ್ನ ಕಿಂಕರರು ಪ್ರೇಮದಿ.
ಮೂರ್ತಿಗಳೇ, ಇಂದ್ರಾದಿ ಸುಮನಸರೇ, ಶಂಕಾಸುರ, ಬಿಡಲಾಸುರ, ಚಿಕ್ಷುರಾಸುರ, ಚಾಮರಾಸುರ ಎಷ್ಟೇ ಬಲಿಷ್ಠರಿದ್ದರೂ ಕೂಡ ಶೀಘ್ರದಲ್ಲವರೆಲ್ಲರನ್ನು ಮಡುಹಿ ಅವರ ರಕ್ತದಿಂದಲೇ ಈ ಪೃಥ್ವಿಯನ್ನು ತೃಪ್ತಿಗೊಳಿಸ್ತೇನೆ.
ಅಮ್ಮ, ಹಾ ಹಾ
ಧೈರ್ಯಸ್ಥರಾಗಿರಿ, ಧೈರ್ಯಸ್ಥರಾಗಿರಿ.
ಜಯ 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 ಜಯ
ಎನಲು ಜಯ ಜಯ ಎನ್ನುತ್ತ ಸಕಲರು ಮಣಿಯಲಾಗಿಯೇ ಜಯ ಜಯ ಎನ್ನುತ್ತ ಸಕಲರು
ಜಯ ಜಯ.
ಮಣಿಯಲಾಗಿಯೇ ವಿಶ್ವಕರ್ಮನ ಘನತನದಿ ಶೋಭಿಸುವ ಭೂಷಣ ವಸನವರ್ಪಿಸಲು ಜಯ ಜಯ. ಆ
ನೋಡಿದ್ರ ವಿಶ್ವಕರ್ಮ ದಿವ್ಯ ವಸನವನ್ನು ಭವ್ಯ ಆಭರಣಗಳನ್ನಿಟ್ಟಿದ್ದಾನೆ. ಸುರನಾರಿಯರು ಶುದ್ಧೋದಕದಿಂದ ಅಮ್ಮನಿಗೆ ಮಂಗಲ ಸ್ನಾನವನ್ನು ಮಾಡಿ ಪೂರೈಸಿದರು. ಸೀರೆಯನ್ನು ಉಡಿಸಿ ಅಂಗ ಸೌಂದರ್ಯ ವರ್ಧನೆಗೆ ಬೇಕಾದಂತಹ ಆಭರಣವನ್ನು ತೊಡಿಸಿ ಶೃಂಗರಿಸಿ ನೋಡಿ ಅಮ್ಮನ ಪ್ರಯಾಣಕ್ಕೆ ಅನುಕೂಲವನ್ನು ಕಲ್ಪಿಸಿದರು. ದುರುಳ ಮಹಿಷನ ವಧೆಗೆ ಅಮ್ಮ ಸಂಕಲ್ಪ ಮಾಡಿದ್ರೆ ಸಾಕು ಸಾಕು ಪ್ರಪಂಚವನ್ನು ಸೃಷ್ಟಿ ಮಾಡಿ ಪ್ರಪಂಚವನ್ನು ಪಾಲಿಸಿ ಪ್ರಪಂಚವನ್ನು ಸುಡುವಂತಹ ಶಕ್ತಿಯ ಮಹಾತಾಯಿಗಿದೆ. ಆದರೆ ಆಯುಧ ಜಗದಂಬಿಕೆಗೆ ಭೂಷಣ ಮಾತ್ರ ಅಲ್ಲ, ನಮ್ಮ ಆಯುಧವೂ ಮುಂದಿನ ಕರ್ತವ್ಯಕ್ಕಾಗಿ ಪುನೀತವಾಗಬೇಕಾದ್ದು ಮುಖ್ಯ ಅಲ್ವೇ? ಅದಕ್ಕಾಗಿ ನಮ್ಮ ಆಯುಧದಿಂದ ಅಂತಹದ್ದೇ ಇನ್ನೊಂದು ಆಯುಧವನ್ನು ಸೃಷ್ಟಿ ಮಾಡಿ ಆ ಮಾತೆಯನ್ನು ಅಲಂಕರಿಸುವುದು ಒಳ್ಳೆಯದಲ್ವಾ? ಅದಕ್ಕಾಗಿ
ವನಜನಾಭನು ಕರದ ಚಕ್ರವ
ದುರುಳ ಮಹಿಷನ ವಧೆಗಾಗಿ
ತ್ರಿನಯನ ತ್ರಿಶೂಲವನು
ತ್ರಿಶೂಲವನ್ನು ಸ್ವೀಕರಿಸಮ್ಮ.
ಕನಕ ಗರ್ಭ ಬ್ರಹ್ಮದಂಡವಯಿತು ಪದ ಕೆರೆಗೆ ಅನಿಮಿಷರು ವಿವಿಧಾಯುಧಗಳ ಸಮರ್ಪಿಸೆ ಸುರರೆಲ್ಲ ಜಯ ಜಯ
ಜಯ ಜಯ
ಜಯ ಜಯ
ಜಯ ಜಯ
ಜಯ ಜಯ
ಜಯ ಜಯ.
ಜಯ ಜಯ ಎನ್ನುತ್ತ ನುತಿಗೈದರು. ಆ.
ಆಯುಧಗಳಿಂದ ಅಮ್ಮನ ದಿವ್ಯವೂ ಭವ್ಯವೂ ಆದಂತಹ ರೂಪವನ್ನು ನೋಡಿ ದುರುಳ ಮಹಿಷನ ವಧೆಗೆ ಕಾಲ್ನಡಿಗೆಯಿಂದ ಹೋಗುವುದು ನಮಗೆ ಗೌರವ ಅಲ್ಲ. ಆ ಕಾರಣದಿಂದ ಸಕಾಲದಲ್ಲಿ ವಾಹನವಾಗಿ ಬರ್ತೇನೆ ಅಂತ ಪರ್ವತ ರಾಜ ನಮ್ಮಲ್ಲಿ ಹೇಳಿಕೊಂಡಿದ್ದಾನೆ. ಬರ್ತಾ ಇದ್ದಾನಲ್ವಾ?
ಸಿಂಹವಾಹಿನಿಯಾಗಿ ದೇವಿಯ ಸಂಹರಿಸುವೆನು ಕಳರಾಯನುತ್ತಲೇ. ಗಮ್ಮ ಹರಿದಳು ನಡುಗು ಬಂದನೆ ಗಮ್ಮನೆ ಇದೆ.
ಹರಿಹರ ಬ್ರಹ್ಮಾದ್ಯರೇ, ಇಂದ್ರಾದಿ ಸುಮನಸರೇ, ನೀವೆಲ್ಲರೂ ಇತ್ತಂತ ಸಕಲ ಆಯುಧಗಳನ್ನಷ್ಟಭುಜಗಳಲ್ಲಿ ಧರಿಸಿಕೊಂಡಿದ್ದೇನೆ. ಏರಿಕೊಳ್ಳೋದಕ್ಕೆ ಮೃಗರಾಜರೇ ಸಿದ್ಧವಾಗುತ್ತಾ ಇದ್ದಾರೆ. ದೇವನಂದಿ ಬೆಳಗುತ್ತಿರುವಂತಹ ವೇಳೆಯಲ್ಲಿ ದುಷ್ಟ ಮಹಿಷನ ವಧೆಗೆ ಬೇಕಾಗಿ ಸಿಂಹವಾಹಿನಿಯಾಗುತ್ತಾರೆ. ಲೋಕದ ಉದ್ಧಾರಕ್ಕೆ ಬೇಕಾಗಿ ಸಿಂಹವಾಹಿನಿಯಾಗುತ್ತಾರೆ, ಸಿಂಹವಾಹಿನಿಯಾಗುತ್ತಾರೆ.